ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ 57ರಷ್ಟು ಮತದಾನ ನಡೆದಿದೆ ಇದುವರೆಗೂ. ಎಸ್, 14 ಕ್ಷೇತ್ರಗಳ ಪೈಕಿ ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ ಇದುವರೆಗೂ ಇದೇ ಹೆಚ್ಚು ಅಂತಾನೆ ಹೇಳಬಹುದು. ಶೇಕಡ 57.43ರಷ್ಟು ಮತದಾನ ನಡೆದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಬಿರುಸಿನಿಂದ ಸಾಗಿದೆ ಲೋಕಸಭೆಯ ಮತದಾನ ಅಂತಾನೆ ಹೇಳಬಹುದು. ಹಾಗಾದ್ರೆ ಮಂಡ್ಯದ ಯಾವ್ಯಾವ ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಮತದಾನ ನಡೆದಿದೆ ಅನ್ನೋದರ ಕುರಿತಾಗಿ ನೋಡ್ತಾ ಹೋದ್ರೆ, ಕೆ ಆರ್ ಪೇಟೆ ಭಾಗದಲ್ಲಿ ಶೇಕಡ 66ರಷ್ಟು, ಮದ್ದೂರಿನಲ್ಲಿ 60ರಷ್ಟು, ಮಳವಳ್ಳಿಯಲ್ಲಿ 53, ಮಂಡ್ಯದಲ್ಲಿ 55, ಮೇಲ್ಕೋಟೆ 59, ಹಾಗೆ ನಾಗಮಂಗಲದಲ್ಲಿ ಶೇಕಡ 58ರಷ್ಟು ಮತದಾನ ನಡೆದಿದೆ. ಮತ್ತೊಂದು ಕಡೆ ಶ್ರೀರಂಗಪಟ್ಟಣದಲ್ಲೂ ಕೂಡ ಶೇಕಡ 58ರಷ್ಟು ಮತದಾನ ನಡೆದಿರುವಂತದ್ದು. ಇನ್ನು K.K ನಗರದಲ್ಲಿ 57ರಷ್ಟು ಮತದಾನ ನಡೆದಿದೆ. ಎಸ್, 14 ಕ್ಷೇತ್ರಗಳ ಪೈಕಿ ಮಂಡ್ಯದಲ್ಲೇ ಇದುವರೆಗೂ ಅತಿ ಹೆಚ್ಚು ಪರ್ಸೆಂಟೇಜ್ ಮತದಾನ ನಡೆದಿರೋದು ಅಂತಾನೆ ಹೇಳಬಹುದು, ಶೇಕಡ 57ರಷ್ಟು. ಇನ್ನು ಸಂಜೆ ಒಳಗಡೆ 70-80 ದಾಟುವ ಸಾಧ್ಯತೆ ಇದೆಯಾ ಅಥವಾ 90ರ ಮೇಲೆ ದಾಟುವ ಸಾಧ್ಯತೆ ಇದೆಯಾ ಅನ್ನೋದರ ಕುರಿತಾಗಿ ಕಾದು ನೋಡಬೇಕು. ಈಗಷ್ಟೇ ನಾವು ಹೇಳ್ತಾ ಇದ್ವಿ, ಚುನಾವಣಾ ಆಯೋಗ ಎಷ್ಟೇ ಮತದಾನದ ಕುರಿತಾಗಿ ಜಾಗೃತಿ ಮೂಡಿಸಿದ್ರು ಕೂಡ ಯಾಕೋ ಮನೆಯಿಂದ ಹೊರಗಡೆನೆ ಬರ್ತಾ ಇಲ್ಲ ಮತದಾರರು, ಯುವ ಮತದಾರರಂತೂ ಎಂಟ್ರಿನೇ ಕೊಡ್ತಾ ಇಲ್ಲ ಮತಗಟ್ಟೆಗಳತ್ತ ಅಂತ. ಬಟ್ ಮಂಡ್ಯದಲ್ಲಿ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಇದುವರೆಗೂ ಶೇಕಡ 57ರಷ್ಟು, ಇನ್ನೇನು 60ರಷ್ಟು ಮತದಾನ ನಡೆದಿದೆ. ಇನ್ನು ಕೇವಲ 40ರಷ್ಟಷ್ಟೇ ಬಾಕಿ ಇರೋದು. ಇನ್ನೂ ಕೂಡ 2 ಗಂಟೆಗಳ ಕಾಲ ಸಮಯಾವಕಾಶ ಇರೋದ್ರಿಂದ ಸೊ ಮತದಾನ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಮಂಡ್ಯದಲ್ಲಿ ಅಂತಾನೆ ಹೇಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.